ಕೃಷ್ಣನ ನೆನೆದರೆ ಕಷ್ಟವೊಂದಿಷ್ಟಿಲ್ಲ, ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ಭಗವದ್ಭಕ್ತರಿಗೆಲ್ಲರಿಗೂ ಸಾದರ ಪ್ರಣಾಮಗಳು. ಹಿಂದಿನ ಅಧ್ಯಾಯದಲ್ಲಿ ನಾವು ಮೂರು ಗುಣಗಳ ಬಗ್ಗೆ ಹಾಗೂ ಫಲಾಪೇಕ್ಷೆ, ಅದರ ಯಾವ ಯಾವ ದೇವತೆಗಳನ್ನು ಭ ಭಜಿಸಿದರೆ ಯಾವ ಯಾವ ಫಲ ಸಿಗ್ತದೆ, ಅದು ಶಾಶ್ವತವ ನಶ್ವರ, ಹಾಗೆ ಎಲ್ಲವನ್ನು ತಿಳಿದುಕೊಂಡಿದ್ದೇವೆ. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ, ಇಚ್ಛಾದ್ವೇಷ ಸಮುತ್ಥೇನ ದ್ವಂದ್ವಮೋಹೇನ ಭಾರತ ಸರ್ವಭೂತಾನಿ ಸಮ್ಮೋಹಂ ಸರ್ಗೇ ಯಾಂತಿ ಪರಾಂ ತಪ. ದೇವರು ಹೇಳ್ತಾರೆ, ಪ್ರಪಂಚದಲ್ಲಿ ಆಸೆ ಮತ್ತು ದ್ವೇಷಗಳ ಪ್ರಭಾವದಿಂದ ಉತ್ಪತ್ತಿಯಾದ ಸುಖ ದುಃಖ ಮೋಹಾದಿಗಳಿಂದ ಪ್ರಾಣಿಗಳೆಲ್ಲ ಅಜ್ಞಾನದ ಭ್ರಾಂತಿಗೊಳಗಾಗಿ ಈ ಸೃಷ್ಟಿಯಲ್ಲಿ ಚರಾಚರ ವಸ್ತುಗಳಾಗಿ ಜನ್ಮವನ್ನು ತಾಳ್ತಾರಂತೆ. ಹೌದಲ್ವಾ? ನಮಗೆಲ್ಲರಿಗೂ ಆಸೆ ದ್ವೇಷ ಎಲ್ಲವೂ ಕ್ಷಣ ಕ್ಷಣಕ್ಕೂ ಉಂಟು ನೋಡಿ. ಸುಖ ದುಃಖ ಇವುಗಳೆಲ್ಲ ಅಜ್ಞಾನದ ಭ್ರಾಂತಿಯ ಭ್ರಾಂತಿಗೊಳಗಾಗಿ ಜನ್ಮ ತಾಳ್ತಾರೆ ಅಂತ ಹೇಳ್ತಾರೆ ದೇವರು. ಇವುಗಳಿಗೋಸ್ಕರ ನಿಷ್ಕಾಮ ಭಾವದಿಂದ ಶ್ರೇಷ್ಠವಾದ ಮತ್ತು ವಿಹಿತವಾದ ಕರ್ಮಗಳನ್ನು ಆಚರಿಸುವ ಜನರು ಪಾಪವು ನಾಶವಾಗಿ ರಾಗ ದ್ವೇಷ ಮೋಹಾದಿಗಳಿಂದ ಮುಕ್ತರಾಗಿ ಪರಮಾತ್ಮನ ಅಸ್ತಿತ್ವದಲ್ಲಿ ದೃಢ ನಿಶ್ಚಯವನ್ನು ಪಡೆದು ಸದಾ ಪರಮಾತ್ಮನನ್ನೇ ಧ್ಯಾನಿಸ್ತಾರಂತ ಹೇಳ್ತಾರೆ ದೇವರು. ನೋಡಿ, ನಿಷ್ಕಾಮ ಭಾವದಿಂದ ಶ್ರೇಷ್ಠವಾದ ಮತ್ತು ವಿಹಿತವಾದ ಕರ್ಮಗಳನ್ನು, ಒಳ್ಳೆಯ ಕರ್ಮಗಳನ್ನು ಆಚರಿಸುವ ಜನರು ಜನರದ್ದು ಪಾಪ ನಾಶವಾಗ್ತದಂತೆ. ಅಂತಹವರು ರಾಗ ದ್ವೇಷ ಮೋಹಾದಿಗಳಿಂದ ಮುಕ್ತರಾಗ್ತಾರೆ. ಆಮೇಲೆ ಪರಮಾತ್ಮನ ಅಸ್ತಿತ್ವದಲ್ಲಿ ದೃಢ ನಿಶ್ಚಯವನ್ನು ಪಡೆದು ಹೊಂದಿ ಸದಾ ಪರಮಾತ್ಮನನ್ನೇ ಧ್ಯಾನಿಸ್ತಾರಂತೆ. ಹಾಗೆ ಮಾಡಬೇಕು ನಾವು. ನಮಗೆ ಅದು ಬರುವುದಿಲ್ಲ ಅಲ್ಲ, ಎಷ್ಟು ಮಾಡಿದರೂ ನಮಗೆ ಬರುವುದಿಲ್ಲ. ರಾಗ ದ್ವೇಷ ಮೋಹ ಇವುಗಳು ನಮ್ಮನ್ನು ಅಂಟಿಕೊಂಡು ಬಿಟ್ಟಿವೆ. ಅವುಗಳಿಂದ ಮ ಬಿಡಿಸಿಕೊಳ್ಳೋದು ಅಂಥ ಸುಲಭವಾದ ಕೆಲಸವಲ್ಲ. ನಾವೆಲ್ಲರೂ ಅದರೊಳಗೆ ಸುತ್ತಿಕೊಂಡಿದ್ದೇವೆ. ಅದರಿಂದ ಹಾಗೆ ಆ ಒಂದು ಭಕ್ತಿಯಲ್ಲಿ ಧ್ಯಾನ ಮಾಡ್ತಾ ಪರಮಾತ್ಮನನ್ನು ಹೋದರೆ ಇವುಗಳಿಂದ ಮುಕ್ತಿ ಸಿಗ್ತದಂತೆ. ಹಿಂದೆ ಹೇಳಿದ ಹಾಗೆ ಜನರು ಭ್ರಾಂತಿಗೊಳಗಾಗಿ ಅವುಗಳನ್ನೆಲ್ಲ ಮಾಡ್ತಾರೆ. ಆ ಭ್ರಾಂತಿಗಳಿಗ ಭ್ರಾಂತಿಗಳಿಂದ ಜನರು ಜನ್ಮ ತಾಳ್ತಾರೆ. ದುಃಖ ಮೋಹ ನಾಶ ದ್ವೇಷ ಇವೆಲ್ಲವೂ ನೋಡಿ, ಜನ್ಮ ತಾಳಿದ ಕೂಡಲೇ ಅವೆಲ್ಲವೂ ಬಂತು ಜನ್ಮಕ್ಕೆ. ಹುಟ್ಟಿದ ಹಬ್ಬ ವಿಚ ಆಚರಿಸಿಕೊಳ್ತೇವೆ. ಯಾವ ಕಾರಣಕ್ಕಾಗಿ, ಯಾವ ಪುರುಷಾರ್ಥಕ್ಕಾಗಿ, ಯಾವುದೂ ಶಾಶ್ವತವಲ್ಲ. ಇವುಗಳೆಲ್ಲವೂ ಎಲ್ಲವೂ ಶಾ ನಾಶವಾಗುವಂಥವು. ಶಾಶ್ವತವಾದ ಪರಮಾತ್ಮನ ದೃಢವಾದ ನಿಶ್ಚಯವನ್ನು ಪಡೆದು ಧ್ಯಾನಿಸಬೇಕು, ನಾವು ಧ್ಯಾನ ಮಾಡಬೇಕು. ಯಾರು ಪರಮಾತ್ಮನಿಗೆ ಶರಣಾಗಿ ಯೌವನ, ಮುಪ್ಪು, ಜನನ, ಮರಣಗಳಿಂದ ಬಿಡುಗಡೆಯಾಗಲು ಯತ್ನಿಸುತ್ತಾರೋ ಅವರು ಆ ಬ್ರಹ್ಮನನ್ನು, ಅಧ್ಯಾತ್ಮ ಜ್ಞಾನವನ್ನು ಹಾಗೂ ಸಂಪೂರ್ಣ ಕರ್ಮವನ್ನು ತಿಳಿಯುತ್ತಾರೆ. ಪರಮಾತ್ಮನಿಗೆ ಶರಣಾಗಬೇಕು. ಯೌವನ, ಮುಪ್ಪು, ಜನನ, ಮರಣ ಇವೆಲ್ಲವುದರಲ್ಲೂ ಬಿಡುಗಡೆಯಾಗಲಿಕ್ಕೆ ಯತ್ನಿಸ್ತಾರೆ ಹಾಗೂ ಬ್ರಹ್ಮನನ್ನು, ಅಧ್ಯಾತ್ಮ ಜ್ಞಾನವನ್ನು ಸಂಪೂರ್ಣವಾಗಿ ತಿಳಿಯಬೇಕಂತೆ. ತಿಳಿಯಬೇಕು ಹೇಗೆ ಹೇಗೆ ಅಂದರೆ ಒಳ್ಳೆಯ ಸತ್ಸಂಗದಿಂದ. ಇದೇ ಒಂದು ಭಗವದ್ಗೀತಾ, ಭಗವದ್ಗೀತದಲ್ಲಿ ಯಾವುದಿಲ್ಲ ಹೇಳಿ, ಎಲ್ಲವೂ ಬರ್ತಾ ಇದೆ ನೋಡಿ. ಆಗ ದೇವರು ಹೇಳ್ತಾರೆ, ಅಧಿಭೂತ, ಅಧಿದೈವ, ಅಧಿಯಜ್ಞದ ಸಹಿತವಾಗಿ ಎಲ್ಲರ ಆತ್ಮರೂಪಿಯಾದ ಪರಮಾತ್ಮನನ್ನು ಯಾರು ಅಂತ್ಯಕಾಲದಲ್ಲಿಯೂ ಸಹ ತಿಳಿದುಕೊಳ್ಳುತ್ತಾರೆಯೋ ಆ ಪುರುಷರು, ಅಂದರೆ ಆ ಒಂದು ಜನರು ಪರಮಾತ್ಮ ಸಾಕ್ಷಾತ್ಕಾರವನ್ನು ಪಡೆಯುತ್ತಾರೆ, ಪರಮಾತ್ಮನಲ್ಲಿ ಏಕಾತ್ಮ ಭಾವವನ್ನು ಪಡೆಯುತ್ತಾರೆ ಅಂತ ದೇವರು ಹೇಳ್ತಾರೆ. ಕೊನೆಗೆ ಜನನ ಕ ಮರಣಕಾಲ ಮರಣ ಮರಣಾವಸ್ಥೆಯಲ್ಲಿ ಕೂಡ ಪರಮಾತ್ಮನನ್ನು ಅಧಿದೈವ, ಅಧಿಭೂತ, ಅಧಿಯಜ್ಞ ಸಹಿತವಾಗಿ ಎಲ್ಲರ ಆತ್ಮರೂಪಿಯಾದ ಪರಮಾತ್ಮನನ್ನು ಎಲ್ಲ ಸಮಯದಲ್ಲೂ, ನಮಗೆ ಆ ಸಮಯ ಈ ಸಮಯ ಅಂತಿಲ್ಲ, ಎಲ್ಲ ಸಮಯದಲ್ಲೂ ಆ ಭಗವಂತನನ್ನು ಧ್ಯಾನಿಸ್ತಾ ಇದ್ದರೆ ಆ ಪರಮಾತ್ಮನ ಸಾಕ್ಷಾತ್ಕಾರ ಖಂಡಿತ ಆಗ್ತದೆ. ಯಾವ ರೂಪದಲ್ಲಿಯೋ ಸಾಕ್ಷಾತ್ ಪರಮಾತ್ಮನೇ ಪ್ರತ್ಯಕ್ಷವಾಗುವುದಿಲ್ಲ, ಅಂದರೆ ಆ ದಾರಿ ನಮಗೆ ಸುಲಭವಾಗ್ತಾ ಹೋಗ್ತದೆ, ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಸುಲಭವಾಗ್ತಾ ಹೋಗ್ತದೆ. ರಾಗ, ದ್ವೇಷ, ಮೋಹಾದಿಗಳನ್ನು ಬಿಡ್ತಾ ಹೋಗಬೇಕು, ಬಿಡ್ತಾ ಹೋಗಬೇಕು. ಆಗ್ತದ ನಮ್ಮ ಹತ್ರ ತುಂಬ ತಪ್ಪು ಮಾಡ್ತಾ ಇರ್ತೇವಲ್ಲ ನಾವು, ಗೊತ್ತಿದ್ದು ಗೊತ್ತಿದ್ದು ತಪ್ಪುಗಳನ್ನು ಮಾಡ್ತಾ ಇರ್ತೇವೆ. ಆಮೇಲೆ ಹೇಳೋದು, ಅಯ್ಯೋ ತಪ್ಪಾಯಿತು, ಹೇಳಿಕೊಂಡ್ರೆ ಪ್ರಯೋಜನ ಉಂಟಾ, ಆಗಿದ್ದಾಗಿ ಆಯಿತು, ಅದನ್ನು ಸರಿಪಡಿಸ್ಲಿಕ್ಕೆ ಸಾಧ್ಯವಾ ಇಲ್ಲ. ಆದರೂ ಕೂಡ ಪ್ರಯತ್ನ ಪಡಬೇಕು. ಮುಂದೆ ಅದನ್ನು ಅದನ್ನು ಆ ಸಮಚಿತ್ತವನ್ನು ಇಟ್ಟುಕೊಳ್ಳಬೇಕು ನಾವು. ಇದನ್ನು ಪುನಃ ಪುನಃ ಮಾಡಲಿಕ್ಕೆ ನನ್ನನ್ನು ಮನಸ್ಸು ಕೊಡಬೇಡಪ್ಪ ಭಗವಂತ ಎಂದು ಭಗವಂತನಲ್ಲಿ ಬೇಡಬೇಕು. ಒಳ್ಳೆಯ ಮನಸ್ಸು ಕೊಡು, ಎಲ್ಲರಲ್ಲಿಯೂ ಸಮಭಾವತೆಯನ್ನು ಕೊಡಪ್ಪ ಅಂತ ಬೇಡಬೇಕು ನಾವು. ಆಗ್ತದೆ. ಈಗ ನಾನು ಎಷ್ಟೋ ನಿಮ್ಮ ನಿಮ್ಮಂತೆ ನಾನು ಕೂಡ, ನಾನೇನು ತುಂಬ ತಪಸ್ವಿಯಲ್ಲ, ತುಂಬ ಜ್ಞಾನಿಯಲ್ಲ, ಯಾರೂ ಅಲ್ಲ. ನಮಗೂ ಕೂಡ ಇದರ ಪಾಠ ದಿನಾ ದಿನ ದಿನ ಪ್ರತಿದಿನ ಆಗ್ತಾ ಇರ್ತದೆ, ಮನನ ಮಾಡಿಕೊಳ್ತಾ ಇರ್ತೇವೆ. ನಾನೂ ಕೂಡ ತಪ್ಪುತ್ತೇನೆ, ಹಾಗೆ ತಪ್ಪಬಾರದು ಮನುಷ್ಯರು.
ಮನುಷ್ಯರಾದ ಮೇಲೆ ಮನಸ್ಸಿನಲ್ಲಿ ಮೃದು ಸ್ವಭಾವವನ್ನು ಅಳವಡಿಸಿಕೊಳ್ತಾ ಬರಬೇಕು. ನಾವು ಸಿಟ್ಟಿಗೆ ಮನಸ್ಸು ಕೊಡಲೇಬಾರ್ದು. ಆದರೆ ಆಗ್ತದ? ಆಗೋದಿಲ್ಲ. ಪ್ರಯತ್ನ ಪಡುವ ಪ್ರಯತ್ನ ಪಡುವ ಪ್ರಯತ್ನ ಪಟ್ಟಾಗ ಒಮ್ಮೆಲೆ ಭಗವಂತ ನಮಗೆ ಒಂದು ದಿವಸ ಆ ಸಾಕ್ಷಾತ್ಕಾರವನ್ನು ಕೊಟ್ಟೇ ಕೊಡ್ತಾನೆ, ಆ ಜ್ಞಾನದ ಮಾರ್ಗವನ್ನು. ಆ ಜ್ಞಾನದ ಮಾರ್ಗ ಯಾಕೆ ಬೇಕು ಅಂತ ಹೇಳಿದ್ರೆ ಇದಕ್ಕೇ ಬೇಕು. ದೇವರು ಹೇಳ್ತಾರೆ ನೋಡಿ, ಎಲ್ಲ ಜ್ಞಾ ಎಲ್ಲರಿಗಿಂತ ಶ್ರೇಷ್ಠವಾದವನು ಜ್ಞಾನಿ. ಆ ಜ್ಞಾನಿಯನ್ನು ನಾನು ತುಂಬ ಇಷ್ಟಪಡ್ತೇನೆ. ಅವನಲ್ಲಿ ಎಲ್ಲ ಒಳ್ಳೆಯ ಗುಣಗಳಿರ್ತವೆ. ಅವನು ಅಂತ್ಯಕಾಲದಲ್ಲಿ ಕೂಡ ನನ್ನನ್ನು ಭಜಿಸ್ತಾನೆ. ಅವನಿಗೆ ನಾನು ನನ್ನ ಸಾಕ್ಷಾತ್ಕಾರ ರೂಪವನ್ನು ಅಂತ್ಯಕಾಲದಲ್ಲಿ ತೋರಿಸ್ತೇನೆ ಅಂತ. ತುಂಬ ಮಂದಿ ಮರಣ ಸಮಯದಲ್ಲಿಯೂ ಕೂಡ ಭಗವಂತನನ್ನು ನೆನೆಯುವುದು ನಾನು ನೋಡಿದ್ದೇನೆ, ತುಂಬ ಮಂದಿಯನ್ನು. ಈಗ ಅಪರೂಪ ಅಂಥ ಒಂದು ದೃಶ್ಯಗಳು ಅಪರೂಪವಾಗಿವೆ. ಯಾಕೆಂದರೆ ನಮ್ಮಲ್ಲಿ ತುಂಬ ಆಧ್ಯಾತ್ಮದ ಒಂದು ಕೊರತೆ ಇದೆ. ಆ ಕೊರತೆಯನ್ನು ನಾವು ನೀಗಿಸಿಕೊಳ್ಳೇಬೇಕು, ಅದನ್ನು ಪರಿಪೂರ್ಣ ಮಾಡಿಕೊಳ್ಳಬೇಕು, ಆ ಆಧ್ಯಾತ್ಮದ ದಾರಿಯನ್ನು ಪರಿಪೂರ್ಣ ಮಾಡಿಕೊಳ್ಳಬೇಕು. ಅದಕ್ಕಾಗಿ ದಿನಾ ದಿನ ದಿನ ನಾನು ಒಂದು ಸಣ್ಣ ಸಣ್ಣ ಒಂದು ಅಧ್ಯಾಯವನ್ನು ನಿಮಗೆ ಒಂದು ತಿಳಿಯಪಡಿಸೋದೇನೆಂದರೆ, ದೇವರು ಹೇಳೋದು ನಮಗೆ ಆಗ್ತದಾ ಇಲ್ವಾ ಅಂತ ನಾವು ಯೋಚನೆ ಮಾಡ್ಬೋದು ಬೇಡ. ಭಗವಂತ ನಮ್ಮನ್ನು ನೀನು ಕೊಂಡೊಯ್ಯು, ಒಳ್ಳೆಯ ಮಾರ್ಗಕ್ಕೆ ಕೊಂಡೊಯ್ಯಪ್ಪ, ಆಧ್ಯಾತ್ಮದ ಮಾರ್ಗಕ್ಕೆ, ಒಳ್ಳೆಯ ಜ್ಞಾನದ ಮಾರ್ಗಕ್ಕೆ ನಮ್ಮನ್ನು ಕೊಂಡೊಯ್ಯೋ ದೇವ. ನಮ್ಮಲ್ಲಿ ಕೆಳ ತಪ್ಪುಗಳನ್ನು ಮಾಡಿಸಬೇಡ. ತುಂಬ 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 ವಿನಯದಿಂದ ವಿನಯದಿಂದ ಆ ಭಗವಂತನನ್ನು ನಿರಂತರವಾಗಿ ನೆನೆಯುತ್ತಾ ಇದ್ದರೆ ಖಂಡಿತ ನಮ್ಮನ್ನು ದೇವರ ಮೇಲೆ ಎತ್ತುತ್ತಾನೆ. ಆ ದೇವರು ದಯಾಮಯವನು. ಅವನಿಗೆ ಯಾರು ಚಿಕ್ಕವರಿಲ್ಲ, ದೊಡ್ಡವರಿಲ್ಲ, ಹಣವಂತರಿಲ್ಲ, ಬಡವರೆಂಬುದಿಲ್ಲ, ಯಾವುದೂ ಇಲ್ಲ. ಆತನಿಗೆ ಎಲ್ಲವೂ ಸಮಾನವಾಗಿದೆ. ಆದರೆ ನಮ್ಮ ಬುದ್ಧಿ, ನಮಗೆ ಬುದ್ಧಿ ಅಂತ ದೇವರು ಕೊಟ್ಟಿದ್ದ, ಮನುಷ್ಯ ಜನ್ಮವನ್ನು ದೇವರು ಕೊಟ್ಟಿದ್ದಾನಲ್ಲ, ಆ ಮನುಷ್ಯ ಜನ್ಮವನ್ನು ಪಾವನಗೊಳಿಸಬೇಕು, ನಾವು ಪಾವನಗೊಳಿಸಿಕೊಳ್ಳಬೇಕು. ಅಂಥ ಒಂದು ಒಂದು ಮನಸ್ಥಿತಿ ನಮಗೆ ದೇವರಿಗಲ್ಲ. ಆ ಬುದ್ಧಿ ಇಲ್ಲದಿದ್ದವರಿಗೆ, ಬುದ್ಧಿ ಭ್ರಮಣೆಯಾದವರಿಗೆ ಏನೂ ಗೊತ್ತಾಗೋದಿಲ್ಲ. ಹಾಗೆ ನಾವು ಅವರ ಸಾಲಿಗೆ ಸೇರಲಿಕ್ಕಾಗ್ತದಾ? ಇಲ್ಲ. ಆದ್ದರಿಂದ ಬುದ್ಧಿ ಕೊಟ್ಟ ದೇವರನ್ನು, ಭಗವಂತನನ್ನು ಅನವರತ ಭಜಿಸುವ ಅನವರತ ಭಜಿಸುವ ನಮಗೆ ಒಳ್ಳೆಯ ಮಾರ್ಗ ತೋರಿಸಿಕೊಡಪ್ಪ, ಒಳ್ಳೆಯ ದಾರಿ ತೋರಿಸಿಕೊಡು. ಇಂಥ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ಕೇಳ್ತಾ ಅದನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಂಡು ಹೋಗುವಂಥ ಬುದ್ಧಿ ನಮಗೆ ಕೊಡಪ್ಪ ದೇವ ಅಂತ ದೇವರನ್ನು ಕಾಡಿ ಬೇಡಿ ಕಾಡಿ ಬೇಡಿ ಆ ದೇವರನ್ನು ಕಾಡಬೇಕು.
ಕಾಡಿದರೆ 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 ಆತ ನಮಗದು ಕೊಟ್ಟೇ ಕೊಡ್ತಾನೆ. ನಾವು ಬರೀ ನಮ್ಮನೆ ಒಳ್ಳೆಯದಾಗಬೇಕು, ನನಗೆ ಹಣ ಬೇಕು, ನನ್ನ ಮನೆಯವರೆಲ್ಲ ಚೆನ್ನಾಗಿರಬೇಕು, ನಾನು ಮಾತ್ರ ಚೆನ್ನಾಗಿರಬೇಕು, ನನಗೆ ಅದು ನಾಳೆ ಅದು ಬೇಕು ಇದು ಬೇಕು, ಅಲ್ಲಿ ಕೊಡ್ತಾನೆ ದೇವರು. ಆ ಕೊಟ್ಟದ್ದು ಎಷ್ಟು ದಿವಸದವರೆಗೆ ಅದು ನಮ್ಗೆ ಗೊತ್ತಿರ್ತದಾ? ಇಲ್ಲ, ಅದು ಸ್ವಲ್ಪ ದಿವಸದವರೆಗೆ ಮಾತ್ರ ಇರ್ತದೆ. ಶಾಶ್ವತವಾದದ್ದು ಯಾವುದಿರ್ತದೆ? ನಾವು ಭಗವಂತನ ಅನವರತ ಚಿಂತನೆ ಮಾಡ್ತೇವೆ ನೋಡಿ, ಭಗವಂತನ ಧ್ಯಾನ ಮಾಡ್ತೇವೆ ನೋಡಿ, ಅದು ಶಾಶ್ವತವಾಗಿ ನಮ್ಮೊಂದಿಗಿರ್ತದೆ, ನಮ್ಮೊಂದಿಗೆ ಬರ್ತದೆ. ಪುನರ್ಜನ್ಮದಲ್ಲಿ ಒಳ್ಳೆಯ ಜನ್ಮ ಸಿಗ್ತದೆ ಅಂತ ದೇವರು ಹೇಳ್ತಾರೆ, ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಕ್ಕೆ.